ಸಾಕ ಇರಂದ್ರೆ ಮುಂದೇ ಆಟೋ ಯಾರಿಗೆ ಆನ್ಸರ್ ಮಾಡಕ್ ಬರೋದಿಲ್ಲ ಅಂದ ಮೇಲೆ ನೀವು ಆನ್ಸರ್ ಮಾಡ್ರಿ ಈಗ ನಾನು ಈ ಕ್ವಶನ್ ಕೇಳಿ ಅವ್ರಿಗೆ ಉತ್ತರ ಹೇಳಕ್ ಟೈಮ್ ಇರ್ತದೆ ಅವ್ರಿಗೆ ಅವ್ರ ಟೈಮ್ ತಗೊಂಡಾಗ ನಮ್ಗೆ ಉತ್ತರ ಗೊತ್ತಿಲ್ಲ ಎಕ್ಸೈಟ್ಮೆಂಟ್ ಎಲ್ಲ ಉತ್ತರ ಹೋಗ್ಬಿಟ್ರೆ ದ ವೆರಿ ಪರ್ಪಸ್ ವಿಲ್ ಬಿ ಡಿಫಿಟ್ ಯಾರು ಆನ್ಸರ್ ಮಾಡ್ಬೇಡ್ರಿ ಆಮೇಲೆ ನಿಮ್ಗೆ ಉತ್ತರ ಗೊತ್ತಿದ್ರು ಕೂಡ ನೀವು ಜೋರಾಗಿ ಡಿಸ್ಕಸ್ ಮಾಡ್ಬೇಡ್ರಿ ಪಕ್ಕದಲ್ಲಿ ಸೊ ದಟ್ ಅದು ಹೇರಿ ಅವ್ರು ಕೇಳಿಸಿಕೊಳ್ಬಹುದು ಅದನ್ನ ಸೊ ಅದಕ್ಕೆ ನೀವೇನ್ ಮಾಡ್ಬೇಡ ಅದನ್ನ ಡಿಸ್ಕಸ್ ಮಾಡ್ಬೇಡ್ರಿ ಅದು ಅದಕ್ಕೆ ಫಸ್ಟ್ ರೌಂಡ್ ಏನಿದೆಯಲ್ಲ ದಿಸ್ ಇಸ್ ಅಬೌಟ್ ಯೋಗಿ ಅಚ್ಯುತ ನಮ್ಮ ಗುರುಗಳಾದ ಪ್ರಭು ಶ್ರೀ ಯೋಗಿ ಅಚ್ಯುತರ ಬಗ್ಗೆ ಇರುವಂತ ರೌಂಡ್ ಇದೆ ಫಸ್ಟ್ ರೌಂಡ್ ಮಲ್ಲಾರ್ ಪೋಂಡ ಅಚ್ಯುತ ವರ್ಮ ದಟ್ ಈಸ್ ದ ರೈಟ್ ಆನ್ಸರ್ मोक्ष मास्टर्स से ट्रांसलेट बल्लार होंडा बेंगलुरु अच्युत वर्मा और बेंगलुरु बल्लार होंडा अच्युत वर्मा बोथ कैन बी एक्सेप्टेड सो दैट इज द राइट आंसर टेन टेन मार्क्स टेन पॉइंट्स टू मोक्ष मास्टर्स नाउ डायरेक्ट क्वेश्चन टू प्राणा पंडित व्हाट वाज द पेट नेम ऑफ लॉर्ड योगी अच्युत और प्रीति अच्छा अच्छा पहले

तुंगमा और माया इज़ द राइट आंसर कंग्रेज़ुएशन्स टेन पॉइंट्स टू साधना स्कॉलर्स नेक्स्ट क्वेश्चन डायरेक्ट क्वेश्चन तो तत्वात्यक्षं व्हाट वाज़ फादर्स और मदर्स नेम ऑफ़ श्रीयोग्य चुता फादर नेम भूपार्वणा मदर नेम पुरनमा राइट आंसर टेन पॉइंट्स टू तत्वात्यक्षं चलिए द राइ ಈ ಎರಡು ಇದೆ ಕೆಲವೊಂದು ಬುಕ್ ಗಳಲ್ಲಿ ಪೊನ್ನಮ್ಮ ಅಂತ ಇದೆ ಕೆಲವೊಂದು ಬುಕ್ ಅಲ್ಲಿ ಪೂರ್ಣಮ್ಮ ಅಂತ ಇದೆ ಆದ್ರಿಂದ ಇಲ್ಲಿ ಸ್ಲಾಶ್ ಹಾಕಿ ಪೂರ್ಣಮ್ ಪೂರ್ಣಮ್ಮ ಅವ್ರ ಪೊನ್ನಮ್ಮ ಓಕೆ ಅಂತ ಎಸ್ ಟೂ ಪವರ್ ಮೈನಸ್ ಹಂಡ್ರೆಡ್ ಪರ್ಸೆಂಟ್ ಆಯ್ತು ನೋ ಪ್ರಾಬ್ಲಮ್ ನಾವು ಡೈರೆಕ್ಟ್ ಕ್ವಶನ್ ಇನ್ ದ ಸೇಮ್ ರೌಂಡ್ ಅಬೌಟ್ ಯೋಗಿ ಅಚ್ಯುತ ಡೈರೆಕ್ಟ್ ಕ್ವಶನ್ ಟು ಮೋಕ್ಷಾ ಮಾಸ್ಟರ್ಸ್ ನೇಮ್ ದ ತ್ರೀ ಯಂಗರ್ ಬ್ರದರ್ಸ್ ಆಫ್ ಲಾರ್ಡ್ ಯೋಗಿ ಅಚ್ಯುತ ಯಂಗರ್ ಬ್ರದರ್ಸ್ ತಮ್ಮಂದರು ಮುಂದೆ ನೋಡು ಮೂವರ ಹೆಸರು ತಮ್ಮಂದ್ರ ಹೆಸರು ಕೇಳ್ತಾ ಇದ್ದೀನಿ ತಮ್ಮ ಕರುಂಬಯ್ಯ ಪ್ರಾಣ ಪಂಡಿತ್ ಎಸ್ ಒನ್ ಮೋರ್ ಇನ್ನೊಂದು ಬೆಂಗಳೂರು ಬೆಂಗಳೂರು ಇನ್ ವಿಚ್ ಡಿಸ್ಟ್ರಿಕ್ಟ್ ಕೊಡಗು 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 ಡಿಸ್ಟ್ರಿಕ್ಟ್ ದಟ್ ಇಸ್ ದ ರೈಟ್ ಆನ್ಸರ್ ಟೆನ್ ಪಾಯಿಂಟ್ಸ್ ಟು ಪ್ರಾಣ ಪಂಡಿತ್ಸ್ ನಾವು ಕ್ವೆಶನ್ ಡರೆಕ್ಟ್ಸ್ರ್ಸ್ ಹೂ ಆಸ್ ದ ಎಲ್ಡೆಸ್ಟ್ ಬ್ರದರ್ ಆಫ್ ಯೋಗಿ ಅಚ್ಚುತ ಎಲ್ಡೆಸ್ಟ್ ಬ್ರದರ್ ಮಂದಣ್ಣ ಓಕೆ ಮಂಡಣ್ಣ ಮಂಡಣ ಮಂಡನ ಬೇರೆ ರೈಟ್ ಆನ್ಸರ್ ಟೆನ್ ಪಾಯಿಂಟ್ಸ್ ಟು ಸಾಧನಾ ನೀವು ಕೂಡ ನೋಡ್ತಾ ಇರಿ ಪಾಯಿಂಟ್ಸ್

గ్రేట్ వేట్ సెకండ్ రాకండ్ రావు విల్ బిట్ టఫర్ దిస్ రాజ్ అబౌట్ ಅವರ್ ಆಶ್ರಮ ಎಸ್ಟಾಬ್ಲಿಷ್ ಮೆಂಟ್ ಅಂಡ್ ರಿಜಿಸ್ಟ್ರೇಷನ್ ಓಕೆಲ್ ಪಾಯಿಂಟ್ಸ್ ಆಶ್ರಮ ಯಾವಾಗ ಎಸ್ಟಾಬ್ಲಿಷ್ ಆಯ್ತು ಯಾವಾಗ ಬಗ್ಗೆ ಫಸ್ಟ್ ಕ್ವಶನ್ ಅಗೇನ್ ಟು ಮೋಕ್ಷನ್ ವಿಚ್ ಇಯರ್ ವಾಸ್ ರಿಷಮುಖ ಆಶ್ರಮ ಸಿಕ್ಸ್ಟಿ ಸಿಕ್ಸ್ ಆನ್ಸರ್ ಕ್ವಶನ್ ಟು ಪ್ರಾಣ ಪಂಡಿತ್ ಋಷಮುಖ ಆಶ್ರಮ್ ಆನ್ಸರ್ಚನ್ ಪಾಸಸ್ ಟು ಸಾಧನಾ ಸ್ಕಾಲರ್ ನೈನ್ಟೀನ್ ಫಿಫ್ಟಿ ಸಾಧನಾ ಇಲ್ಲ ಇಲ್ಲ ಪ್ರಾಣಾ ಪಂಡಿತ್ ಡೈರೆಕ್ಟ್ ಇಲ್ಲ ಡೈರೆಕ್ಟ್ ಕ್ವೆಶನ್ ಡೈರೆಕ್ಟ್ ಆಸ್ಪಿಟ್ಟು ಮೋಕ್ಷ ಮಾಡ್ತಾ ಇರ್ತಲ್ಲೋನ ಇನ್ ವಿಚ್ ಇಯರ್ ವಾ ಶ್ರೀ ಅಚ್ಯುತಾಶ್ರಮ ಎಸ್ಟಾಬ್ಲಿಷ್ ಇನ್ ಉರ್ವಕೊಂಡ ಎ ಪಿ ಉರ್ವಕೊಂಡದಲ್ಲಿ ಅಚ್ಯುತಾಶ್ರಮ ಎಸ್ಟಾಬ್ಲಿಷ್ ಆಯ್ತು ಆಂಧ್ರ ಪ್ರದೇಶದಲ್ಲಿ ಇಯರ್ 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 ಜಸ್ಟ್ ಇಯರ್ಟೀನ್ ಸಾರಿರ್ ಇನ್ ಸಿಕ್ಸ್ಟಿ ಸಿಕ್ಸ್ ಓಕೆ ಸರ್ ಇವರು ಸಾಧನಾ ಸ್ಕಾಲರ್ಸ್ಗೆ ಬೋನಸ್ ಪಾಯಿಂಟ್ಸ್ ಬೋನಸ್ ಪಾಯಿಂಟ್ಸ್ ನಾವು ಡೈರೆಕ್ಟ್ ಕ್ವೆಸ್ಟನ್ ಟು ಸಾಧನಾ ಸ್ಕಾಲರ್ಸ್ ಫಸ್ಟ್ ಟೀಮ್ ವಿಲ್ ಕಮ್ ಫಸ್ಟ್ ಆಟೋಮೆಟಿಕಲ್ ಇಟ್ಸ್ ಆಟೋ ನಿಮ್ಗೆಲ್ಲೋ ನಿಮ್ಗೆ ವಿಚಾರ ಮಾಡಿ ಇನ್ ವಿಚ್ ಇಯರ್ ಡೇಟ್ ಶ್ರೀ ಅತ್ಯುತಾಶ್ರಮ ಇಟ್ ಉರ್ವ ಕಂಡ ಗೆಟ್ ಇಟ್ಸ್ ರಿಜಿಸ್ಟ್ರೇಷನ್ ಡನ್ ರಿಜಿಸ್ಟ್ರೇಷನ್ ಯಾವಾಗಾಯ್ತು ಯಾವ ಇಯರ್ ಯಾವಾಗಲ್ರ ಇಯರ್ ಓನ್ಲಿ ವಿರ್ ಎಕ್ಸ್ಪೆಕ್ಟಿಂಗ್ ಓನ್ಲಿ ಇಯರ್

Wrong answer. 1973. 1973 is the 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 right answer, answer. But, uh, but you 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 won't won't get the points. You get yes, sir, you sir. get marks, points. prize, surprise. ಸರ್ಪ್ರೈಸ್ 73, ಸರ್ ಬುಕ್ ಇದೆ ಸರ್ ಸೆವೆಂಟಿ ಥ್ರೀ ಸರ್ ಸರ್ ನಿಮ್ಮ ಬುಕ್ಕಲ್ಲಿ